ಐವತ್ತು ಸಾವಿರ ರೂಪಾಯಿ ಬಿಲ್ಗೆ ಮನೆ ಮುಂದೆ ಕಾಯುತ್ತಿದ್ದ ಒಬ್ಬ ಗುತ್ತಿಗೆದಾರ ಇಂದು ದೇವೇಗೌಡರ ಕೊಡುಗೆ ಏನು ಎಂದು ಕೇಳುತ್ತಿದ್ದಾನೆ ಎಂದು ಮಾಜಿ ಸಚಿವ ಡಿಸಿ ತಮ್ಮಣ್ಣ ತಿರುಗೇಟು ನೀಡಿದ್ದಾರೆ. ಮದ್ದೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಮಂಗಳವಾರ ಸಂಜೆ ನಡೆದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಪರ ಬೃಹತ್ ಬಹಿರಂಗ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಗೆ ದೇವೇಗೌಡರ ಕೊಡುಗೆ ಏನೆಂದು ಅಂತ ಕೇಳುವ ಚೆಲುವರಾಯಸ್ವಾಮಿ, ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದ ಸಮಯದಲ್ಲಿ ಐವತ್ತು ಸಾವಿರ ರೂಪಾಯಿಯ ಗುತ್ತಿಗೆ ಕಾಮಗಾರಿಗೆ ಬಿಲ್ ಪಾವತಿಗಾಗಿ ಮನೆ ಮುಂದೆ ಕಾಯುತ್ತಿದ್ದ ಗುತ್ತಿಗೆದಾರ ಇಂದು ದೇವೇಗೌಡರ ಕೊಡುಗೆ ಏನು ಎಂದು ಕೇಳುತ್ತಿದ್ದಾರೆ. ಅವರ ಕೊಡುಗೆಗಳನ್ನು ಹೇಳುತ್ತಾ ಹೋದರೆ ದಿನಗಳೇ ಸಾಲೋದಿಲ್ಲ ಎಂದರು.
ಸೇತುವೆ ಎರಡನ್ನೂ ಕಟ್ಟಿಸಿದ್ರು. ಅದರಿಂದ ಶಿಂಷಾ ನದಿಯ ಎರಡೂ ಭಾಗದಲ್ಲಿ ಇರ್ತಕ್ಕಂಥ ಜನ ನಲವತ್ತೈದು ಕಿಲೋಮೀಟರ್ ಉದ್ದಕ್ಕೂ ಕೂಡ ಬೋರ್ವೆಲ್ಗಳು ಹಾಕೊಂಡು ಬೋರ್ವೆಲ್ಗಳಿಂದ ಬೆಳೆ ಬೆಳೆದು ಇವತ್ತಿನ ದಿವಸ ಜೀವನ ಮಾಡ್ತಾ ಇದ್ದಾರೆ. ಇವತ್ತೇನಾಗಿದೆ, ಶಿಂಷಾ ನದಿ ಬತ್ತೋಗಿದೆ, ಬಂಡೆಗಳು ಕಾಣ್ತಾ ಇದೆ. ನೀರಿದ್ರೂ ಕೂಡ ಆ ನೀರನ್ನ ಪೂರ್ತಿ ತಮಿಳುನಾಡಿಗೆ ಬಿಟ್ಟವ್ರು ಯಾರು ಶಿಂಷಾ ನದಿಯಿಂದ? ಈಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು. ಅದನ್ನು ಕೇಳ್ದ ಕೇಳ್ದವ್ರು ಯಾರು? ನಮ್ಮ ರೈತರು. ಎಂಬತ್ತೆಂಟು ಅಡಿ ನೀರಿತ್ತು ಕೆ ಆರ್ ಎಸ್ ನಲ್ಲಿ. ನಾಲೆ ಆಧುನೀಕರಣ ಹೆಸರಿನಲ್ಲಿ ನೀರನ್ನ ನಿಲ್ಲಿಸಿದ್ರು. ಯಾತಕ್ಕೆ ನಿಲ್ಲಿಸಿದ್ರು? ಇವಾಗ ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು, ಮದ್ದು ಮತ್ತೆ ಕೊಪ್ಪ ಹೋಬಳಿ, ಮಂಡ್ಯ ತಾಲೂಕಿನ ಕೆಲವು ಭಾಗಗಳೆಲ್ಲ ಬೆಳೆ ಎಲ್ಲ ಒಣಗೋಗಿದೆ. ಕಬ್ಬನ್ನ ಎಂಟು ತಿಂಗಳು ಕಬ್ಬು ಕಡಿದು ಸಾವಿರದ ಇನ್ನೂರು ರೂಪಾಯಿಗೆ ಬನ್ನಾರಿ ಎಂ ಸಕ್ಕರೆ ಕಾರ್ಖಾನೆ ಹತ್ರ ಭಿಕ್ಷುಕರ ತರ ನಮ್ಮ ರೈತರು ನಿಂತಿದ್ದಾರೆ. ಯಾರು ಕೇಳ್ತಾ ಇದ್ದೀರಿ? ತೆಂಗಿನ ಮರಗಳೆಲ್ಲ ಒಣಗೋಗಿ ಸುಳಿ ಬತ್ತೋಗಿದೆ. ಅದೇನಾದ್ರೂ ಇನ್ನೊಂದು ಎರಡು ತಿಂಗಳು ಮಳೆ ಬರಲಿಲ್ಲ ಅಂದ್ರೆ ಇನ್ನು ಐದು ವರ್ಷ ಆದ್ರೂ ಅದನ್ನ ಜೀವ ಕೊಡೋಕೆ ಆಗೋದಿಲ್ಲ. ಇದನ್ನ ಯಾರಾದ್ರೂ ನಮ್ಮ ರೈತರು ಕೇಳ್ತಾ ಇದ್ದೀರಾ? ಆ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ ಕೇಳಬೇಕು, ಅಲ್ಲಪ್ಪ ತೊಂಬತ್ತೆಂಟು ಅಡಿ ನೀರಿದ್ದಾಗ ನೀರು ನಿಲ್ಸಿದೆ, ಯಾವ ಕಾರಣಕ್ಕೆ ನಿಲ್ಸಿದೆ? ಇಲ್ಲ ಗುತ್ತಿಗೆದಾರರು ಉದ್ಧಾರ ಮಾಡೋಕ್ ನಿಲ್ಸಿದ್ಯಾ ಅಥವಾ ರೈತರನ್ನ ಉದ್ಧಾರ ಮಾಡೋದಕ್ಕೆ ನಿಲ್ಸಿದ್ಯಾ ಅಂತ ಹೇಳಿ ಕೇಳಬೇಕು. ಯಾರಾದ್ರೂ ಕೇಳ್ತಾ ಇದ್ದೀರಾ? ಈ ಗುತ್ತಿಗೆದಾರ ಬರ್ತಾನಲ್ಲ, ಇವಾಗ ನಾನು ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿದ್ದೀನಿ, ರೈತರನ್ನ ಉದ್ಧಾರ ಮಾಡೋದಕ್ಕೋಸ್ಕರ ಬ ಬಂದಿದ್ದೀನಿ ಅಂತ ಹೇಳಿ ಬಂದಿದ್ದಾರಲ್ಲ, ನೀವು ಕೇಳಬೇಕು. ಮದ್ದೂರು ತಾಲೂಕಿನವರು ಬೆಳೆಗಳೆಲ್ಲ ಒಣಗೋಗಿರ್ತಕ್ಕಂಥವ್ರು, ನೂರಾರು ಕೋಟಿ ನಷ್ಟ ಮಾಡ್ಕೊಂಡಿರುವಂಥವ್ರು, ನೀವು ಕೇಳಬೇಕು. ನನ್ನ ತಾಯಿಯವರು ಅಂತೀರಿ ಕೇಳಬೇಕು, ನೀವು ಕೊಡೋ ಭಿಕ್ಷೆ ಅಲ್ಲ. ಇವತ್ತು ನಾನು ಹಾಕಿದ ಬೆಳೆನೂ ನಷ್ಟ ಆಗಿದೆ, ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ, ಯಾರು ಕೊಡ್ತಾರೆ ಅಂತ ಕೇಳಬೇಕು. ನೀನೇನಪ್ಪ ಉದ್ಧಾರ ಮಾಡೋಕ್ ಬಂದಿದ್ಯಾ? ನೀನ್ ಹಣ ಮಾಡೋಕ್ ಬಂದು ಐದು ವರ್ಷಗಳಿಂದ ಕೊಟ್ಟಂತ ಗುತ್ತಿಗೆನ ಇವಾಗ ನವೀಕರಿಸ್ಕೊಂಡು ಅದು ಮುಗಿಯುವತ್ತಿಗೆ ಆರ್ನೂರು ಕೋಟಿ ಮಾಡ್ಕೊಂಡು ಅದೇ ದುಡ್ಡಿನಲ್ಲಿ ಚುನಾವಣೆ ನಡೆಸೋಕ್ ಬರುವಂತ ನೀನು ಬಂದಿರುವಂತ ನೀನು ರೈತರನ್ನ ಉದ್ಧಾರ ಮಾಡೋಕ್ ಬಂದಿದ್ಯಾ ಅಂತ ಹೇಳಿ ಕೇಳ್ಬೇಕು. ಇದ್ರ ಸುಳ್ಳಿದ್ರೆ ಬೇಡ, ನಮ್ಮ ಹತ್ರ ಬಂದ್ರೆ ನೇರ ನೇರ ಪ್ರಶ್ನೆ ಇಲ್ಲಿ ವಾದ ನಡೀಲಿ ನಿಮ್ಮಂಥವ್ರ ಮುಂದೆ, ಅವ್ರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಬಿಟ್ಟು ನಿಮ್ಮ ಹತ್ರ ಮತ ಕೇಳಿ, ಆವಾಗ ನಾನು ಒಪ್ಕೊಳ್ತೀನಿ. ಸನ್ಮಾನ್ಯ ದೇವೇಗೌಡರು ಕಟ್ಟಿಸಿದ ಬರದಿಂದ ಇಲ್ಲಿವರೆಗೆ ನಲವತ್ತು ವರ್ಷಗಳಲ್ಲಿ ನಮ್ಮ ಮದ್ದೂರು ತಾಲೂಕು ಮತ್ತು ಚನ್ನಪಟ್ಟಣ ಭಾಗದ ಜನ ಅನ್ನ ತಿನ್ಕೊಂಡು ಬದುಕ್ ಬದುಕ್ತಾ ಇದ್ದಾರೆ. ಇದು ಮಾಡಬೇಕಾದಂತ ಅಭಿವೃದ್ಧಿ ಕಾರ್ಯ.
ಸುಮ್ಮನೆ ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಚಿಲ್ಲರೆ ಭಾಗ್ಯ ಕೊಟ್ಬಿಟ್ಟು ಭಾಗ್ಯದಿಂದ ಉದ್ಧಾರ ಮಾಡೋಕ್ಕಾಗೋದಿಲ್ಲ. ರೈತರನ್ನ ಹೇಗೆ ಉದ್ಧಾರ ಮಾಡಬೇಕು, ಅವರ ಆರ್ಥಿಕ ಎಷ್ಟು ಸಬಲರಾಗಬೇಕಾದ್ರೆ ಏನ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ ಮಾಡಬೇಕಾದಂತೆ ನಿಜವಾದ ಅಭಿವೃದ್ಧಿ. ಅದನ್ನ ದೇವೇಗೌಡರು ಅವತ್ತೇ ಮಾಡಿದ್ದಾರೆ. ಇವಾಗ ಈ ಭಾಗದಿಂದ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಶಿಂಷಾ ನದಿ ದಾಟಬೇಕಾದ್ರೆ ಎರಡೇ ಸೇತುವೆ ಇದ್ದದ್ದು, ಸೋಮನಹಳ್ಳಿ ಸೇತುವೆ ಒಂದು, ಮಳವಳ್ಳಿ ಕನಕಪುರ ಬೆಂಗಳೂರು ರಸ್ತೆಯಲ್ಲಿರ್ತಕ್ಕಂಥ ಸೇತುವೆ ಒಂದು. ಉಪಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಕೊಪ್ಪ ಹೋಬಳಿ ತಗ್ಗಳ್ಳಿ ಹತ್ರ ಒಂದು ಸೇತುವೆ ಕಟ್ಟಿಸಿದ್ರು. ಅದೇ ಕೊಪ್ಪ ಹೋಬಳಿ ಶ್ರೀನಪ್ಪನ ದೊಡ್ಡಿ ಹತ್ರ ಕೀಳ್ಘಟ್ಟ ಸೇತುವೆ, ಅಲ್ಲಿ ಒಂದು ಸೇತುವೆ ಮಾಡಿಸಿದ್ರು. ಇಲ್ಲಿ ವೈದ್ಯನಾಥಪುರದ ಹತ್ರ ಒಂದು ಸೇತುವೆ ಕಟ್ಟಿಸಿದ್ರು. ಉಕ್ಕರಬಳ್ಳೂರ್ ಹತ್ರ ಒಂದು ಸೇತುವೆ ಮಾಡಿದ್ರು. ಯಾತಕ್ಕೆ ಮಾಡಿದ್ರು? ರೈತರ ಸರಕು ಸಾಗಾಣಿಕೆಗೆ ಅನುಕೂಲ ಆಗ್ಲಿ, ಆ ಕಡೆಯಿಂದ ಈ ಕಡೆಗೆ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಮತ್ತೆ ಇದನ್ನ ಸಾಗಿಸ್ಬೇಕಾದ್ರೆ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಆವತ್ತೇ ದೇವೇಗೌಡರು ಅವತ್ತೇನು ಮಂಡ್ಯ ಜಿಲ್ಲೆಯಲ್ಲಿ ಚುನಾವಣೆಗೆ ನಿಂತಿದ್ರ ಅವರು, ಮಂಡ್ಯ ಜಿಲ್ಲೆ ಚುನಾವಣೆ ನಿಲ್ಲಕ್ಕೆ ಬಂದಿದ್ರ. ಈ ರೈತರ ಕಷ್ಟವನ್ನು ನೋಡಿ ರೈತರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಆವತ್ತಿನ ದಿವಸನೇ ದೇವೇಗೌಡರು ಐದು ಸೇತುವೆಗಳೆಲ್ಲ ಈ ಭಾಗದಲ್ಲಿ ಮಾಡಿದ್ರು. ಅದಾದ್ಮೇಲೆ ನಾನು ಹದಿನೇಳುವರೆ ಕೋಟಿ ವೆಚ್ಚದಲ್ಲಿ ವೈದ್ಯನಾಥಪುರದ ಹತ್ರ ಹೊಸ ಸೇತುವೆ ಮಾಡಿಸಿದೆ. ಇವಾಗ ನವಿಲೆ ಹತ್ರ ಹದಿಮೂರುವರೆ ಕೋಟಿನಲ್ಲಿ ಹೊಸ ಸೇತುವೆಯನ್ನ ಮುಗಿತಾ ಬಂತು. ಎಲ್ಲಿ ಅದೇನೇನು ಉದ್ಘಾಟನೆ ಮಾಡಲಿಲ್ಲ. ಇವಾಗ ಉದ್ಘಾಟನೆ ಮಾಡೋರು ಬರ್ತಾರೆ, ನಾನು ಮಾಡಿಸೋದು ಕೆಲಸಗಳೆಲ್ಲವನ್ನು ಉದ್ಘಾಟನೆ ಮಾಡ್ಬೇಕಾದ್ರೆ ಒಂದು ವರ್ಷ ಬೇಕು. ಇವಾಗ ಬಂದಿರೋ ಶಾಸಕರಿಗೆ ನಾನೇನು ಕಲ್ಲು ಹಾಕ್ಸ್ಕೊಳಕ್ ಹೋಗ್ಲಿಲ್ಲ. ಕಲ್ಲಲ್ಲಿ ನನ್ನ ಹೆಸರಿದ್ರೆ ಶಾಶ್ವತವಾಗಿ ನಾನು ಉದ್ಧಾರ ಆಗ್ತೀನಿ ಅಂತ ಏನ್ ಮಾಡ್ಲಿಲ್ಲ. ಅದರಿಂದ ದೇವೇಗೌಡರು ಅವತ್ತಿನ ದಿವಸನೇ ನಮ್ಮ ರೈತರ ಮಕ್ಕಳಿಗೆ ಅನುಕೂಲವಾಗಬೇಕು, ನಮ್ಮ ರೈತರ ಬದುಕು ಹಸನಾಗ್ಬೇಕು ಅಂತ ಹೇಳಿ ರೈತರಿಗೆ ಏನೆಲ್ಲ ಆಗ್ಬೇಕು ಅದನ್ನೆಲ್ಲ ಆಲೋಚನೆ ಮಾಡಿ ಮಾಡಿದ್ದಾರೆ. ದೇವೇಗೌಡರು ಏನಾದ್ರು ಹೋರಾಟ ಮಾಡದೇ ಇದ್ರೆ ಹೇಮಾವತಿ ಅಣೆಕಟ್ಟೂ ಆಗ್ತಿರ್ಲಿಲ್ಲ, ಇನ್ನು ಅನೇಕ ಎಂ ಕೆ ಏನು ಅಣೆಕಟ್ಟೂ ಆಗ್ತಿರ್ಲಿಲ್ಲ, ರೈತರಿಗೆ ಅನುಕೂಲನೂ ಆಗ್ತಿರ್ಲಿಲ್ಲ. ಅವರು ಪ್ರಧಾನಿ ಆಗಿದ್ದಂಥ ಅವಧಿಯಲ್ಲಿ ಬೆಂಗಳೂರು ನಗರಕ್ಕೆ ಹತ್ತು ಟಿ ಎಂ ಸಿ ನೀರನ್ನ ಆ ಡಿ ಎಂ ಕೆ ಅಂಗಪಕ್ಷವಾಗಿದ್ರು ಕೂಡ ಅವ್ರನ್ನ ಚಾಣಾಕ್ಷತನದಿಂದ ಒಪ್ಪಿಸಿ ಹತ್ತು ಟಿ ಎಂ ಸಿ ನೀರನ್ನ ಕೊಟ್ಟರು. ಇವತ್ತು ಒಂದು ಟಿ ಎಂ ಸಿ ನೀರು ಕೊಡೋದಕ್ಕಾಗೋದಿಲ್ಲ, ಯಾವುದೇ ಸರ್ಕಾರಕ್ಕೆ ಕೊಡೋಕ್ಕಾಗಲಿಲ್ಲ. ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಮೂಲಕ ತಮಿಳುನಾಡು ಕೊಟ್ಟಿದ್ದಂಥ ನೀರಿನಲ್ಲಿ ಹದಿನಾಲ್ಕು ಮೂವತ್ತು ಪಾಯಿಂಟ್ ಎಪ್ಪತ್ತೈದು ಟಿ ಎಂ ಸಿನ ಕಡಿತಗೊಳಿಸಿ ನಮ್ಮ ಕರ್ನಾಟಕಕ್ಕೆ ಹದಿನಾಲ್ಕು ಪಾಯಿಂಟ್ ಏಳು ಟಿ ಎಂ ಸಿ ಹೆಚ್ಚುವರಿ ನೀರನ್ನು ಕೊಡಿಸಿದವರು ಸನ್ಮಾನ್ಯ ದೇವೇಗೌಡರು. ಇದು ದೇವೇಗೌಡರ ಕೊಡುಗೆ ಅಲ್ವಾ ಮಂಡ್ಯ ಜಿಲ್ಲೆಗೆ? ಇದಕ್ಕಿಂತ ಕೊಡುಗೆ ಬೇಕಾ? ಈ ಇಂಥ ಕೊಡುಗೆಯನ್ನ ಯಾವ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಹೇಳಿ? ಈ ಮಂಡ್ಯ ಜಿಲ್ಲೆ ಗಂಡು ಮೆಟ್ಟಿನ ಜಿಲ್ಲೆ. ಮುಖ್ಯಮಂತ್ರಿಗಳೇ ಮಂತ್ರಿಗಳನ್ನ ಈ ನಾಯಕ ಈ ಜಿಲ್ಲೆಯ ನಾಯಕರುಗಳನ್ನ ಮನೆಗೆ ಹುಡುಕುವಂತ ನಾಯಕರುಗಳಿದ್ರು. ಸನ್ಮಾನ್ಯ ನಮ್ಮ ಕೆ ವಿ ಶಂಕರೇಗೌಡರು ಇದ್ರು, ಮುಖ್ಯಮಂತ್ರಿಗಳೇ ಹುಡ್ಕೊಂಡ್ ಬರ್ತಾ ಇದ್ರು. ಇದೇ ಜಿಲ್ಲೆಯಲ್ಲಿ ವೀರಣ್ಣಗೌಡರು ಇದ್ರು, ಮುಖ್ಯಮಂತ್ರಿಗವರು ಅವ್ರ ತೋಟದ ಮೇಲೆ ಹುಡ್ಕೊಂಡು ಹೋಗ್ತಾ ಇದ್ರು. ಎಸ್ ಎಂ ಕೃಷ್ಣ ಅವರು ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂತವರು. ಇಂದಿರಾ ಗಾಂಧಿ ಅವರು ಅವ್ರ ಮನೆಗೆ ಹುಡ್ಕೊಂಡ್ ಬಂದ್ರು, ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಸೇರಿಸ್ಕೊಳ್ಳೋದಕ್ಕೆ. ಇಂಥ ಘಟಾನುಘಟಿ ಮಂಜೇಗೌಡರು ಇದ್ರು. ಇಂಥ ಘಟಾನುಘಟಿ ನಾಯಕರುಗಳಿಗೆ ಜನ್ಮ ಕೊಟ್ಟು ಆಳದಂತ ಈ ಮದ್ದೂರು ತಾಲೂಕಿನಲ್ಲಿ ಇವತ್ತಿನ ಪರಿಸ್ಥಿತಿ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಇವರಿಂದ ಏನಾದ್ರು ಅನುಕೂಲ ಆಗ್ತದ?